ಬಂಧುಗಳೇ ನಮಸ್ತೆ ಎಲ್ರಿಗೂ. ಇಲ್ಲಿ ಒಂದು ಹಾಲ್ ಬ್ಲಾಕ್ ಇರೋಂಥದ್ದು ಸೈಲೇಜ್ ಹೊಡಿತಾ ಇದೆ ಅಲ್ಲ, ನೋಡ್ತಾ ಇದ್ರೆ ಅಸ್ಲಾಂ ಕಾಯಿಗೆ ಇಳ್ಕೊಂಡಿದ್ದಾರೆ. ಬ್ರದರ್ ಬರ್ರಿ, ಹಾಗೆ ಈ ಕಡೆ ತೊಗೊಂಬಂದ್ಬಿಡ್ರಿ ನೋಡುವ. ಇನ್ನು ಹಾಲಿಂದ ಹೆಂಗಿದು?
ಗಬ್ಬ ಸರ್, ಎರಡಲ್ಲ.
ಗಬ್ಬ ಅಲ್ಲ, ಸಾರಿ, ಎರಡಲ್ಲು.
ಹಾಂ,
ಏನ್ರಿ ತೊಟ್ಟೆಲ್ಲ ಅಷ್ಟ ಈಟಾಗಿ ಏನು ಚೆನ್ನಾಗಿದೆ, ಬಿಡಿ ಬಿಡಿಯಾಗಿ. ಎರಡು ಹಲ್ಲಿನ ಸೂಲು ಮೊದಲನೇ ಎರಡನೇದು?
ಎರಡನೇದು ಇದು, ಮೊದಲನೇದು.
ಮೊದಲನೇ ಸೂಲು. ಪಡ್ಡೆ ಪಡ್ಡೆ ಇಷ್ಟು ಲೆಂತ್ ಇದೆ ಈಗಲೇ, ಇದು ಇಷ್ಟು ಲೆಂತ್ ಇದೆ, ಹಿಂಗಿದೆ. ಈ ಕಡೆ ತಳ್ರಿ ಅಸ್ಲ. ಒಂದು 10 ದಿವಸ ಎಷ್ಟು ಹೋಗ್ಬೋದು?
ಹಾಂ, ಒಂದು ವಾರ 10 ದಿವಸ ಹೋಗ್ಬೋದು ಅಷ್ಟೇ
ವಾರ 10 ದಿವಸ ಹೋಗ್ಬೋದು ಇಳೀಲಿಕ್ಕೆ. ಸ್ನೇಹಿತರೆ, ಇದು ಇರುವಂಥ ಲೊಕೇಶನ್ನು ರುದ್ರೇಶ್ ಅವ್ರ ಸೈಟು. ಅಸ್ಲಾಮು ಇದ್ದಾರೆ, ಏನಿದ್ದಾರೆ ಅವರ ಬಳಿ ಇರ್ತಕ್ಕಂಥ ಹಸು ಇದು. ಮಂಜುನಾಥ ಚೌಟ್ರಿ ಪಕ್ಕ ಅಡ್ರೆಸ್ ಇದೆ. ನೋಡ್ತಾ ಇದ್ದೀರಿ, ಅಡರ್ ಕಾಂಪ್ಯಾಕ್ಟ್. ನಾನು ಹೇಳೋದಲ್ಲ, ನೀವು ನೋಡ್ಕೊಳ್ಳಿ ಅಷ್ಟೇ. ನೇರವಾಗಿ ಬಂದರು ಹೀಗೆ ಇರಬೇಕು, ನೋಡ್ತಾ ಇರಬೇಕು. ನಿಮಗೇನಾದರೂ ಇಷ್ಟ ಆಯಿತು. ಏನು ರೇಟ್ ಹಂಗೆ ಹೆಂಗೆ ಹೋಗ್ತಾ ಇದೆಯಪ್ಪ?
ಸರ್. ಇದಕ್ಕೆ 85,000 ಹೇಳ್ತೀನಿ. ಲಕ್ಷ ಏನು ಬೇಡ, ಬರೀ 85,000 ಹೇಳ್ತೀನಿ.
85, 85,000 ಹೇಳ್ತಾ ಇದ್ದೀರಿ.
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ.
ದೂರದಿಂದ ಬಂದವರಿಗೆ ಆಗುತ್ತೆ.
ಆಗುತ್ತೆ.
ಓಕೆ ಬಸ್. ಹೀಗೆ ಇನ್ನೂ ಎಷ್ಟು ನಾಲ್ಕಿದಾವಲ್ಲ, ಪ್ಲಸ್ ಒಟ್ಟು 5 ಹಸು.
ಹಾಂ, 4 5 ಇದಾವೆ.
ಆಯಿತು, ನೋಡುವ ನೆಕ್ಸ್ಟ್ ತೊಗೊಂಬಿಡೋಣ ತ.
ಆಯ್ತು
ಮೊದಲು ಇನ್ನೊಂದು ನೋಡ್ತಾ ಇದ್ದೀರಿ, ಕೆಂದ ಬಿಳಿ ಮಿಕ್ಸರ್ ಇರ್ತಕ್ಕಂಥ ಬ್ರೀಡು ಕಿರುಗಾಲಲ್ಲಿದೆ. ಇದು ಹೈಟ್ ಕಡಿಮೆ ಇರ್ಬೋದು, ಲೆಂತ್ ಉದ್ದ ಇದೆ. ಈಗ ಕೊಟ್ಟಿಗೆ ಚಿಕ್ಕದಾಗಿರೋಂಥವ್ರಿಗೆ ಅನುಕೂಲ ಆಗ್ಬೋದೇನೋ ಅಂತ ಅನ್ಕೊಂತೀನಿ. ಎಷ್ಟು ಸೋಲಿಂದು ಹಲ್ಲಿಂದು ಸರ್?
ಸರ್. ಎರಡನೇ ಸೂಲು ಆರಲ್ಲು.
ಎರಡನೇ ಸೋಲು ಅಲ್ಲ, ಆರು ಹಲ್ಲಲ್ಲಿ.
ಮೊದಲನೇ ಸೂಲಿನಲ್ಲಿ 7 ಲೀಟ್ರ್ ಬಂದಿತ್ತು.
ಮೊದಲ ಸೋಲಲ್ಲಿ 7 ಲೀಟ್ರು. ಈಗ ಇಳಿಬೇಕು ಅಂದರೆ ಎಷ್ಟು ದಿನ ಬೇಕು?
ಇನ್ನೊಂದು 15 ದಿನ ಬೇಕಷ್ಟೆ.
15 days only. ಆಯಿತು, ತುಂಬ ಚೆನ್ನಾಗಿ ಮೇವು ಗೀವು ಎಲ್ಲ ನೋಡ್ತಾ ಇದ್ದೀವಿ ಅಂದಾಗ ನೀವು ಬಂದಾಗ ನೇರವಾಗಿ ಇದನ್ನೇ ಪರಿಶೀಲಿಸ್ಕೊಳ್ಬೋದು. ನೇರ ಭೇಟಿ ಇದೆ. ಮೊದಲನೇ ಹಸು ನೋಡಿದಂತೆ ಇದು ಕೂಡ ಎರಡನೇದು ತುಂಬ ಚೆಂದ ಇರ್ತಕ್ಕಂಥದ್ದು ಕಿರುಗಾಲಲ್ಲಿ. ರೇಟ್ ಏನಾಗುತ್ತೆ ಅಸ್ಲಾಂ ಭಾಯ್?
75,000 ಹೇಳ್ತೀನಿ, ಹೆಚ್ಚು ಕಡಿಮೆ
75 ಆಸುಪಾಸ.
ಹೌದೌದು.
ಹ್ಞೂ, 75 ಆಸುಪಾಸು ಇರ್ತಕ್ಕಂಥ ಹಸು ಬಂಧುಗಳಿದು. ಓಕೆ.
ಏ
ಓಯ್ ಓಯ್, ಯಾಕೆ ಯಾಕೆ ನೀನು ತಿನ್ನಬೇಕು, ಅದನ್ನು ತಿನ್ಲಿಕ್ಕೆ ಬಿಡಬೇಕು. ಇಬ್ಬರು ನೋಡಿದ್ರೆ ಅಕ್ಕ ತಂಗಿ ಇದ್ದಂಗೆ ಇದ್ದೀರಿ, ಹಂಗೆ ಮಾಡ್ತೀರಲ್ಲ. ಇದನ್ನೇ ತಗೊಳ್ರಿ, ಇದು ಯಾಕೋ ಮುಸುಡೋದು ಚೆನ್ನಾಗೈತಿ ಇದು. ಸೈಲೇಜ್ ತಿನ್ನಂತೆ ಬಾರಮ್ಮ, ಹಂಗೆ ಮಾತಾಡ್ಸ್ಕೊಂಡು ಹೋಗ್ಬಿಡೋಣ.
ಇದು ಆರಲ್ಲು ಎರಡನೇ ಸೂಲು.
ಆರಲ್ಲಿನ ಎರಡನೇ ಸೂಲಿನ ಹಸು, ಹಾಲು ಬ್ಲ್ಯಾಕ್.
ಹಾಂ
ಆಯ್ತು, ನಾ ಏನು ಇಂಜೆಕ್ಷನ್ ಚುಚ್ತೀನಿ ಹಿಂದಗಡೆ, ಸುಮ್ಮನೆ ವೀಡಿಯೋ ಮಾಡ್ತೀನಿ ತಡಿ. ಚೆನ್ನಾಗೈತೆ ಅಸ್ಲ. ನಿನ್ನೆನೆ ಕರೆದು ಬಿಟ್ಟಿದ್ರೆ ಕಡೆ ವಿಡಿಯೋ ಮಾಡ್ಬೋದಿತ್ತು, ಇಷ್ಟೊತ್ತಿಗೆ ಇದಾಗ್ಬಿಡೋದು.
ಹೌದು,
ಚೆನ್ನಾಗಿದೆ, ಶೈನ್ ಇದೆ ಹಸು, ಹಾಲ್ ಬ್ಲಾಕ್ ಇದೆ, ಫುಲ್ ಆ್ಯಕ್ಟಿವ್ ಇದೆ. ಬಿಟ್ಟರೆ ಕೈಗೆ ಸಿಗಲ್ಲ, ಬಿಟ್ಟರೆ ಕೈಗೆ ಸಿಗಲ್ಲ.
ಸಿಗಲ್ಲ ಸಿಗಲ್ಲ.
Very nice, very nice. ಮೇವು ತಿಂತಿದ್ದು ನೋಡಿದಾಗಲೇ ಅನ್ಕಂಡೆ ನಾನು, ಚೆನ್ನಾಗಿದೆ. ಒಂದು ಮೊದಲನೇ ಸೂಲ ಹಾಲು ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಎರಡನೇ ಲ್ಯಾಕ್ಟೇಷನ್ ಬರುತ್ತೆ.
11 ಲೀಟ್ರ್ ಬಂದಿದೆ ಸರ್ ಮೊದಲನೇ ಸೂಲು.
ಅದೇ ಅಂದರೆ ಹಸು ಮಾತ್ರ ಸಖತ್ತಾಗೈತಿ. ಅಯ್ಯ ಹುಷಾರು, ಅರೆ ಅರೆ ಅರೆ, ನೀನು ಹುಷಾರಪ್ಪ.
ನಂಗೆ ಕಕ್ಕ ನನ್ನ ಮಗನ್
ಬಿಡು ಬಿಡು, ಮೇವು ತಿನ್ನು ಬಿಡು ಪಾಪ.
ಅದು ಮೇವು ಸಿಗುತ್ತಾ ಇಲ್ಲ ಅಂತೇಳಿ.
ಕಟ್ಟಿಬಿಡಿ ಕಟ್ಟಿಬಿಡಿ. ನೋಡಿದ್ದಾರೆ ನಮ್ಮ ರೈತರು, ಜನರು ನೋಡಿದ್ದಾರೆ ಹೆಂಗೈತಿ ಹಸು ಅಂತೇಳಿ. ರೇಟ್ ಏನು ಕಟ್ಟಿದಿ ಇದಕ್ಕೆ?
ರೇಟ್ ಬರೀ 90,000 ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ.
90 ಹೆಚ್ಚು ಕಡಿಮೆ ಕೊಡ್ತೀರಿ.
ಹೌದು
ಓಕೆ. ಇಲ್ಲ, ಚೆನ್ನಾಗಿ ಶೈನಿ ಇದೆ ಹಸು. ಹಾಗೆ ಪಕ್ಕದಲ್ಲಿ ಇರತಕ್ಕಂಥಕ್ಕೆ ಬರೋಣ. ಇದು ಕೂಡ ರಸಮೇವನ್ನು ಸವಿತಾ ಇದೆ, ರಸಮೇವನ್ನು ಸವಿತಾ ಇದೆ.
ಸರ್, ಇದು ಆರಲ್ಲಿ ಕಡೆ.
ಆರಲ್ಲು ಕಡೆ. ಓಕೆ ಓಕೆ ಓಕೆ, ಆರಲ್ಲಿಂದ ಕಡೆ ಇರ್ತಕ್ಕಂಥ ಹಸು.
ಹೌದು,
ಇಳಿದ್ರೆ ಮೂರನೇದಾ?
ಮೂರನೇದು.
ಓಕೆ ಅಂತ ಇದ್ರು ಅವರು, ನಾನು ಇಳಿದ್ರೆ ಮೂರನೇದು ಅಂತೇಳಿ. ರೇಟಿಂಗ್ ಹೋಗ್ತಾ ಇದೆ.
ರೇಟ್ 85,000 ಹೇಳ್ತೀನಿ, ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ, 85.
ಹೌದು.
ಆಯ್ತಪ್ಪ, ಆಯ್ತು ಬಿಡಿ, ನೋಡೋಣ. ಹೋಗತ್ತೆ ಮೇವಿಗೆ, ಇಲ್ಲೋಗುತ್ತೆ, ನಲ್ಲಿ ರಸ ಮೇವಿಗೆ ಹೋಗುತ್ತೆ ನೋಡು.
ಏ ಹೋಗುತ್ತೆ ಹೋಗುತ್ತೆ, ಎಲ್ಲಾದರೂ ಬಿಟ್ಟರೆ ಮೇಯುತ್ತಿದ್ದು, ಎಲ್ಲಾದರೂ ಬಿಡ್ಬೋದು.
<laughs> Okay boss, okay boss. ಬಂದೊಳೆ ಬೆಲೆ ವಿಚಾರದಾಗ ಮಾತಾಡ್ಕೊಳ್ಳಿ, ನಂಬರ್ ಕೊಟ್ಟಿರ್ತೀವಿ ಏನಿದ್ರು. ನೇರವಾಗಿ ನೀವು ಮಾತಾಡಿಕೊಂಡು, ಅಣ್ಣ ಇಷ್ಟು ಹಸು ಹಿಂಗೆ ಬರ್ತಾಯಿದ್ದೀವಿ ಇದೆಯಾ ಅಂತ. ಈ ಹಸು ನೋಡ್ತಾನೆ ಪಕ್ಕದಲ್ಲಿ ಒಂದು ಜರ್ಮನ್ ಬ್ರೀಡ್ ಇದೆ, ಜರ್ಮನ್ ತಳಿ. ನೀವು ನೋಡ್ತಾ ಈ ಕಡೆ ಹೆಂಗೆ ಬ್ರೀಡ ಏನು ಇದು, ಜರ್ಮನ್ದು ಏನು ಹೇಳುತ್ತೆ ಸರ್?
ಜರ್ಮನ್ ಸರ್ ಇದು.
ಜರ್ಮನ್ ತಳಿ, ಸ್ನೋ ಬ್ರೀಡು,
ಆರಲ್ಲು ಎರಡನೇ ಸೂಲು, ಒಂದು 20-25 ದಿನ ಟೈಮ್ ಇದೆ.
ಆರು ಹಲ್ಲಿಂದ, ಆರಲ್ಲು ಎರಡನೇ ಸೂಲು. ಅಯ್ಯೋ, ಇದು ಅಡದೆಲ್ಲ ವೈಟ್ ಐತ್ರಿ, ಇದು ತಲೆ ಅಷ್ಟೇ ಸ್ವಲ್ಪ.
ಹಾಂ,
ಈ ಹಸು ಕೂಡ ನಿಮಗೆ ನೋಡ್ತಾ ಇರುವಂಥದ್ದು ಅಡರ್ ಕಂಪ್ಯಾಕ್ಟು, ಲೆಗ್ ಸ್ಕೋರು ನಿಂತಿರೋದು ಚೆನ್ನಾಗಿದೆ. ನಿಂತಿರೋ ಸ್ಟೈಲ್ ಹೆಂಗಿದೆ ಅನ್ಸುತ್ತೆ ಬ್ರೀಡು. ಹಿಂಗೆ ರೇಟ್ ವಿಚಾರದಾಗ ಹೆಂಗೆ ಹೋಗ್ತೀರಿ?
ಬರೀ 90,000 ಹೇಳ್ತೀನಿ.
90,000 ಹಸು. ಅಸ್ಲಾಂ ಅವರು ಏನು ಹಿಡ್ಕೊಂಡಿದ್ದಾರೆ ಅರಮಾನು. ಏರಿಳಿತ ಮಾಡ್ಕೊಳ್ರಿ ನೀವು ಖರೀದಿ ಇದ್ದಾಗ.
ಆಗತ್ತೆ ಆಗತ್ತೆ, ಇಷ್ಟೇ ಅಷ್ಟೇ ಅಂತ ಏನಿಲ್ಲ, ಆಗತ್ತೆ, ಹೆಚ್ಚು ಕಡಿಮೆ ಆಗುತ್ತೆ.
ತುಂಬ ತುಂಬ ಎತ್ತರ ಬರುತ್ತೆ, ಇನ್ನು ಹೈಟ್ ಆಗುತ್ತೆ ಇದು ಹಸು, ಲೆಂತ್ ಇದೆ. ಈಗ ನೋಡಿದ್ರು ಯಾವ ಆ್ಯಂಗಲ್ ನೋಡಿದ್ರು ಚೆನ್ನಾಗಿ ಅನಿಸುತ್ತೆ. ಆಯಿತು ಸರ್, ಒಳ್ಳೇದಾಗಲಿ. Okay okay okay, sorry. Totally 5 ಹಸುಗಳು ಕೂಡ ಶೋ ಏನಾಗಿದೆ, ಇವೆಲ್ಲವೂ ಕೂಡ ಸೇಲ್ಗಿದೆ. ನೀವು ಖರೀದಿದಾರರು ಭೇಟಿ ಮಾಡೋ ಸಂದರ್ಭ ನೇರವಾಗಿ ಅವರೊಂದಿಗೆ ವ್ಯವಹಾರ. ನಾವು ಯೂಟ್ಯೂಬ್ ಚಾನಲ್ ಮಧ್ಯವರ್ತಿ ಇಲ್ಲ, ನೇರ ನೇರ ಅವ್ರ ಜೊತೆನೇ ನೀವು ಫೋನಲ್ಲಿ ಮಾತಾಡ್ಕೊಳ್ಳಿ. ನನ್ನ ನಂಬರ್ ಏನು ಕೊಟ್ಟಿರ್ತೀನಿ ಅಂತೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಯಾರಾದರೂ ಈ ಥರ ಸೇಲ್ ಮಾಡೋರು ಅಥವಾ ಡೈರಿ ಫಾರ್ಮ್ನವ್ರು ಏನಾದ್ರು ಇದ್ದರೆ ಮಾತ್ರ ನನಗೆ ಫೋನ್ ಮಾಡಿದರೆ ಅಲ್ಲಿಗೆ ಭೇಟಿ ಕೊಟ್ಟು ವೀಡಿಯೋ ಮಾಡ್ಕೊಳ್ತೀನಿ. ಅದನ್ನು ಹೊರತುಪಡಿಸಿದರೆ ವ್ಯಾಪಾರ ವ್ಯವಹಾರ ಎಲ್ಲರೂ ಕೂಡ ಅವ್ರದ್ದೇ, ಅವ್ರ ಜೊತೆನೇ ಆಗಲಿ ಅಂತ ಹೇಳ್ದೆ ವೀಡಿಯೋ ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ, ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ ಅಂತ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.